ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ 22ನೇ ಕಂತಿನ ಹಣ ಬಂದಿಲ್ಲ ಬಂದಿಲ್ಲ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ನಮ್ದು ಈ ಡಿಸ್ಟಿಕ್ಕು ನಮಗೆ ಹಣ ಬಂದಿಲ್ಲ, ನಮ್ದು ಈ ಡಿಸ್ಟಿಕ್ಕು ನಮಗೆ ಬಂದಿಲ್ಲ, ನಮಗೆ ಯಾವಾಗ ಬರುತ್ತೆ, ಯಾಕೆ ಬರ್ತಾ ಇಲ್ಲ, ಯಾಕೆ ಸ್ಟಾಪ್ ಮಾಡಿದ್ದಾರೆ, ಕೊಡ್ತಾರಾ ಇಲ್ವಾ, ಸರ್ಕಾರದ ಬಳಿ ಹಣ ಇಲ್ವಂತೆ, ಕೊಡಲ್ವಂತೆ, ಇಷ್ಟೇ ಅಂತೆ. ಸೊ ಈ ರೀತಿ ಎಲ್ಲ ಕಮೆಂಟ್ಸ್ಗಳು ಖಂಡಿತವಾಗ್ಲೂ ಬರ್ತಾ ಇದೆ. ಸೊ ಇದು ಒಂದು ಕಡೆ ಆದರೆ ಇವಾಗ ನಿಮಗೆ ಟೈಟಲು ತಂಬ್ಲೈನ್ ನೋಡಿ ಅನ್ನಿಸ್ಬೋದು, ಇವರು 22ನೇ ಕಂತಿನ ಹಣನೇ ಕರೆಕ್ಟಾಗಿ ಕೊಡ್ತಾ ಇಲ್ಲ, ಅದರಲ್ಲಿ 23ನ ಇವರು ಬಿಡುಗಡೆ ಮಾಡ್ತಾರಾ, ಇದು ಸುಳ್ಳು, ಇದು ಫೇಕ್ ಅಂತ ಅನ್ನಿಸ್ಬೋದು. ಖಂಡಿತವಾಗ್ಲೂ ಇಲ್ಲ. ಇದ್ರ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ ನಿನ್ನೆ ಲೇಟೆಸ್ಟಾಗಿ ಅವರೇನೆ ಅಪ್ಡೇಟನ್ನು ಮೀಡಿಯಾ ಮುಂದೆ ಕೊಟ್ಟಿರುವಂಥದ್ದು. 23ನೇ ಕಂತಿನ ಗೃಹಲಕ್ಷ್ಮಿ ಹಣನೂ ಕೂಡ ನಾನು ಆಲ್ರೆಡಿ ಬಿಡುಗಡೆ ಮಾಡಿ 3 ದಿನ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸಿರುವಂಥದ್ದು. ಹಾಗಾದರೆ ಬಿಡುಗಡೆ ಆಗಿದೆಯಾ, ಫಲಾನುಭವಿಗಳ ಖಾತೆಗೆ ಜಮಾ ಪ್ರಾರಂಭ ಆಗಿದೆಯಾ, ಯಾವಾಗ ಬಿಡುಗಡೆ ಮಾಡಿದರು, ಯಾವಾಗಿಂದ ಜಮಾ ಆಗ್ತಾ ಇದೆ, 22ನ ಯಾವಾಗ ಕ್ಲಿಯರ್ ಮಾಡ್ತಾರೆ, ನಿಮಗೆಲ್ಲರಿಗೂ ಕೂಡ ಇದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಬೇಕು ಅಂತಂದರೆ ಸೊ ಈ ಒಂದು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಸ್ಕಿಪ್ ಮಾಡ್ತಾ ನೋಡ್ತಾ ಹೋದರೆ ನಿಮಗೆ ಮಾಹಿತಿ ಕ್ಲಿಯರಾಗಿ ಅರ್ಥ ಆಗಲ್ಲ. ಸೊ ಅವಾಗ ಅನಿಸುತ್ತೆ ಇದು ಫೇಕ್ ನ್ಯೂಸು, ಸುಮ್ಮನೆ ಹೇಳ್ತಾರೆ, ಸುಳ್ಳು ಹೇಳ್ತಾರೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ವೀಡಿಯೋನ ಫ್ರಮ್ ಬಿಗಿನಿಂಗಿಂದ ಎಂಡಿಂಗ್ವರೆಗೂ ಫುಲ್ ವಾಚ್ ಮಾಡಿದರೆ ನಿಮಗೆ ಫುಲ್ ಇನ್ಫಾರ್ಮೇಷನ್ ಸಿಕ್ಬಿಡುತ್ತೆ. ಆವಾಗ ನಿಮಗೆ ಗೊತ್ತಾಗುತ್ತೆ ಇದು ನಿಜಾನ ಸುಳ್ಳ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ವಿಡಿಯೋನ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ 22ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳ್ಕೊಂಬಿಡೋಣ. 22ನೇ ಕಂತಿನ ಹಣ ಬಿಡುಗಡೆ ಆಗಿ ಆಲ್ಮೋಸ್ಟ್ ಒಂದು 20 ದಿನ ಅಂತೂ ಆಗೋಗಿದೆ. ಆದರೆ ಇಲ್ಲಿ ಹಣ ಬಂದಿರೋದು ಮಾತ್ರ ಕೇವಲ ಒಂದು 30ರಿಂದ 35% ಫಲಾನುಭವಿಗಳಿಗೆ ಮಾತ್ರನೇ. ಅದರಲ್ಲೂ ಎಲ್ಲ ಜಿಲ್ಲೆಗಳಿಗೂ ಕೂಡ ಹಣ ಬಿಡುಗಡೆ ಆಗಿಲ್ಲ. ನಮ್ಮ ಕರ್ನಾಟಕದಲ್ಲಿ ಎಷ್ಟು ಜಿಲ್ಲೆಗಳಿಗೆ ಕೊಡ್ತಾ ಇದ್ದಾರೆ ಅವರು, 31 ಜಿಲ್ಲೆಗಳಿಗೆ ಹಣ ಬರಬೇಕಲ್ವಾ, ಅದರಲ್ಲೂ ಒಂದು 15ರಿಂದ 20 ಜಿಲ್ಲೆಗಳಿಗೆ ಮಾತ್ರನೇ ಹಣ ಬಿಡುಗಡೆ ಆಗಿರುವಂಥದ್ದು. ಎಲ್ಲ ಜಿಲ್ಲೆಗೂ ಇನ್ನೂ ಹಣ ಬಿಡುಗಡೆ ಆಗಿಲ್ಲ. ಹೇಳ್ಬೇಕಂತಂದರೆ ತುಂಬ ಲೇಟಾಗಿರುವ ಕಂತು ಅಂದರೆ ಇದೆ ಅಂತ ಅಂದ್ಕೊಳ್ಳಿ. ಯಾಕಂತಂದರೆ ಕಳೆದ ಕಂತುಗಳೆಲ್ಲ ಲೇಟೇ ಆಗ್ತಾಯಿತ್ತು. ಬಟ್ ಏನಾಗ್ತಿತ್ತು ಅಂದರೆ ಬಿಡುಗಡೆ ಆಗಿ ಒಂದು 3 ದಿನ ಸ್ವಲ್ಪ ಜನಕ್ಕೆ ಬರ್ತಿತ್ತು, ಆಮೇಲೆ ಒಂದು 2-3 ದಿನ ಮತ್ತೆ ಡ್ರಾಪ್ ಆಗೋದು, ಅದಾದಮೇಲೆ ಮತ್ತೆ ಅದು ಮತ್ತೆ ಸ್ಪೀಡಾಗಿ ಎಲ್ರಿಗೂ ಕೂಡ ಬರ್ತಾಯಿತ್ತು. ಬಟ್ ಈ ಕಂತು ಬಿಡುಗಡೆ ಆಗಿ ಆಲ್ಮೋಸ್ಟ್ 20 ದಿನವಂತೂ ಆಯಿತು. ಬಿಡುಗಡೆ ಆಗಿ ಒಂದು 3 ದಿನ ಮಾತ್ರನೇ ಫಲಾನುಭವಿಗಳ ಖಾತೆಗಳಿಗೆ, ಅದರಲ್ಲೂ ಕೆಲವೊಂದಿಷ್ಟು ಡಿಸ್ಟ್ರಿಕ್ಟ್ಗಳಿಗೆ ಮಾತ್ರನೇ ಹಣ ಬಂತು, ಒಂದು 30 to 35% ಫಲಾನುಭವಿಗಳಿಗೆ. ಅದಾದಮೇಲೆ ಕಂಪ್ಲೀಟಾಗಿ ಸ್ಟಾಪ್ ಆಗೋಯಿತು. ಈಗ ಯಾರಿಗೂ ಕೂಡ 22ನೇ ಕಂತಿನ ಹಣ ಬರ್ತಾಯಿಲ್ಲ. ಪ್ರತಿದಿನವೂ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ, ಬಿಡುಗಡೆ ಆಗಿದೆಯಲ್ಲ, ನಮ್ಗೆ ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ ಹೇಳ್ಬಿಟ್ಟು. ಆದರೆ ಹಣ ಮಾತ್ರ ಜಮಾ ಆಗ್ತಾನೇ ಇಲ್ಲ. ಸೊ ಜನಗಳಿಗೆ ಖಂಡಿತವಾಗ್ಲೂ ಬೇಜಾರಾಗಿರುತ್ತೆ. ಈಗ ಅನಿಸುತ್ತೆ ಇವ್ರು 22ನೇ ಇವ್ರು ಕರೆಕ್ಟಾಗಿ ಕೊಡ್ತಾ ಇಲ್ಲ, ಎಲ್ಲ ಜಿಲ್ಲೆಗೂ ಕೂಡ ಕೊಟ್ಟಿಲ್ಲ, ಈಗೆಲ್ಲ ಫಲಾನುಭವಿಗಳಿಗೂ ಕೂಡ ಕೊಟ್ಟಿಲ್ಲ, ಇವರು 23ನ ನಿಜವಾಗ್ಲೂ ಬಿಡುಗಡೆ ಮಾಡ್ತಾರಾ? ಸೊ ಇವಾಗ 22ನ ಏನು ಬಿಡುಗಡೆ ಮಾಡಿದ್ದಾರೆ ಅದನ್ನೇ ಇನ್ನೊಂದೆರಡು ದಿನ ಬಿಟ್ಟು ದೀಪಾವಳಿ ಹಬ್ಬದ ಹತ್ತತ್ರ ಹಾಕ್ತಾರೆ, ಅದನ್ನು 23 ಅಂತ ಹೇಳ್ತಾರೆ ಅಂತಲೂ ಕೂಡ ಅನ್ನಿಸ್ಬೋದು. ಖಂಡಿತವಾಗ್ಲೂ ಇಲ್ಲ. ಮೇ ಬಿ 22ನೇ ಕಂತಿನ ಹಣ ಹಾಕಿದ್ದಾರೆ, ಬರುವಂಥ ಅಂದರೆ DBTಗೆ ಪುಷ್ ಮಾಡಿದ್ದಾರೆ, ಏನಾದರೂ ಟೆಕ್ನಿಕಲ್ ಇಶ್ಯೂಸ್ ಆಗಿದೆಯೋ ಏನಾಗಿದೆಯೋ ಗೊತ್ತಿಲ್ಲ. ಸೊ ಹಂಗಾಗಿ ಯಾರೂ ಕೂಡ ಬರ್ತಾ ಇಲ್ಲ. ನೋಡೋಣ, ಇನ್ನೊಂದು 2-3 ದಿನ ವೆಯ್ಟ್ ಮಾಡಿ ನೋಡೋಣ ಬರುತ್ತೋ ಇಲ್ವೋ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ಗೊತ್ತಾಗುತ್ತೆ. ಬಟ್ ನಿಜವಾಗ್ಲೂ ಹೇಳ್ಬೇಕಂದ್ರೆ ಇದು ಒಂದೇ ಕಂತು ತುಂಬ ಅಂದರೆ ತುಂಬ ಲೇಟಾಗಿರುವಂಥದ್ದು.
ಇವರು ಕೂಡ ಒಂದೊಂದು ಕಂತಿನ ಇವಾಗ ತಿಂಗಳಾನ್ಗಟ್ಟಲೆ ಮಾಡಿಬಿಟ್ರೆ ಇವರು ನೆಕ್ಸ್ಟ್ ಮುಂದಿನ ಕಂತುಗಳನ್ನ ಹೇಗೆ ಕೊಡ್ತಾರೆ ಏನು ಖಂಡಿತವಾಗ್ಲೂ ಗೊತ್ತಿಲ್ಲ. ಇವಾಗ ಆಲ್ರೆಡಿ ಇವಾಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ನಿನ್ನೆ ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟರು, ನಿನ್ನೆ ಲೇಟೆಸ್ಟಾಗಿ ಸ್ಟೇಟ್ಮೆಂಟನ್ನು ಕೊಟ್ಟರು. ನಾನು 22ನೇ ಕಂತಿನ ಹಣದವರೆಗೂ ಜುಲೈವರೆಗೂ ಕ್ಲಿಯರ್ ಮಾಡಿ ಆಗಿದೆ. ಇನ್ನು ಆಗಸ್ಟು ಸೆಪ್ಟೆಂಬರ್ ಮಾತ್ರನೇ ಪೆಂಡಿಂಗ್ ಇರುವಂಥದ್ದು. ನಾನು ಆಗಸ್ಟಿಂದು ಕೂಡ ಆಲ್ರೆಡಿ ಬಿಡುಗಡೆ ಮಾಡಿ 3 ದಿನ ಆಗಿದೆ ಅಂತ ಹೇಳ್ಬಿಟ್ಟು ಅವರೇನೆ ನಿನ್ನೆ ಖುದ್ದಾಗಿ ಹಾಸನದಲ್ಲಿ ಹಾಸನಾಂಬೆ ದರ್ಶನಕ್ಕೆ ಹೋಗಿದ್ದಾಗ ಅಲ್ಲಿ ಮೀಡಿಯಾ ಮುಂದೆ ಅವರನ್ನೇ ಸ್ಪಷ್ಟನೆ ಕೊಟ್ಟಿರುವಂಥದ್ದು. ತುಂಬ ಮಹತ್ವಾಕಾಂಕ್ಷಿ ಯೋಜನೆ. ನನಗೆ ಈ ಯೋಜನೆಯಿಂದ ತುಂಬ ಖುಷಿ ಆಗ್ತಾಯಿದೆ, ಎಷ್ಟು ಹೆಲ್ಪ್ ಆಗ್ತಾಯಿದೆ ಜನಗಳಿಗೆ. ಸೊ ತುಂಬ ಖುಷಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಆಲ್ರೆಡಿ ಆಗಸ್ಟಿಂದು ಕೂಡ ನಾನು ಬಿಡುಗಡೆ ಮಾಡಿ 3 ದಿನ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ನಿಜವಾಗ್ಲೂ ಇವ್ರು ಈ ರೀತಿ ಹಣನೇ ಕೊಡದೆ ಸ್ಟೇಟ್ಮೆಂಟನ್ನು ಕೊಡ್ತಾ ಹೋದರೆ ಜನಗಳಿಗೆ ಸಿಟ್ಟು ಬರುತ್ತೆ, ಅದು ಸಹಜನೇ. ಬಟ್ ಆದರೆ ಇವರು ಹಣ ಕರೆಕ್ಟಾಗಿ ಆ ರೀತಿಯಾಗಿ ಸ್ಟೇಟ್ಮೆಂಟನ್ನು ಕೊಟ್ಟರೆ ಏನೂ ಬೇಜಾರಾಗಲ್ಲ. ಇವರು ಕೂಡ 22ನೇ ಕಂತಿನ ಹಣನೇ ಒಂದು ಸ್ವಲ್ಪ ಜನಕ್ಕೆ ಹಾಕಿದ್ರು, ಅದ್ರ ಸ್ವಲ್ಪ ಒಂದು 30% ಅಷ್ಟು ಜನಗಳಿಗೆ ಹಾಕಿ ಇನ್ನೂ ಕೂಡ ಒಂದು 70% ಅಷ್ಟು ಜನಗಳಿಗಂತೂ 22ನೇ ಕಂತಿನ ಹಣ ಬರಬೇಕು. ಹಣ ಬಂದಿಲ್ಲ, ಆಲ್ರೆಡಿ 23 ಕೂಡ ಬಿಡುಗಡೆ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಖಂಡಿತವಾಗ್ಲೂ ಇದು ನಿಜವಾಗ್ಲೂ ಹೇಳ್ತಾ ಇದ್ದಾರೋ, ಜನಗಳಿಗೆ ಯಾಮಾರಿಸ್ತಾ ಇದ್ದಾರೋ ಖಂಡಿತವಾಗ್ಲೂ ಗೊತ್ತಿಲ್ಲ. ಇವಾಗ ಅವರ ಲೆಕ್ಕದ ಪ್ರಕಾರನೇ 2 ತಿಂಗಳ ಹಣ ಕೊಡಬೇಕು, ನಮ್ಮ ನಿಮ್ಮೆಲ್ಲರ ಲೆಕ್ಕದ ಪ್ರಕಾರ 4 ತಿಂಗಳು ಹಣ ಕೊಡಬೇಕು. 2 ತಿಂಗಳು ನಾವು ಎಗ್ರಿಸೆ ಆಲ್ಮೋಸ್ಟ್ 3-4 ತಿಂಗಳು ಆಯ್ತಾ ಬಂತು. ಅದನ್ನು ಹಾಕಿದ್ದೀವಿ ಹಾಕಿದ್ದೀವಿ ಅಂತಂದರು. ಅಂದರೆ ಕಂತು ವೈಸು ಲೆಕ್ಕ ಇಟ್ಕೊಂಡಿದ್ದಾರೆ ಇವಾಗ 22, 23 ಅಂತ. ಬಟ್ ಮಂತ್ ವೈಸು ಲೆಕ್ಕ ಹಾಕಿದ್ರೆ ನಾವು 2 ತಿಂಗಳದ್ದು ಅವರು ಬಿಟ್ಬಿಟ್ಟಿದ್ದಾರೆ ಅಂತಲೇ ಲೆಕ್ಕ. ಇವಾಗ ಎಲ್ರಿಗೂ ಕೂಡ ಗೊತ್ತಿದೆ ಇವಾಗ 2 ತಿಂಗಳದ್ದು ಅವರು ಎಗ್ರಿಸ್ ಆಯಿತು ಅಂತ ಹೇಳ್ಬಿಟ್ಟು. ಹೋಗ್ಲಿ, ಇನ್ನು 2 ಕಂತು ಕೊಡಬೇಕಲ್ವ, ಇವಾಗ ಅವರ ಲೆಕ್ಕದ ಪ್ರಕಾರ ಆದರೂ ಕೂಡ 2 ಕಂತನ್ನ ಕೊಡಬೇಕಲ್ವ, ಅದನ್ನಾದರೂ ಕರೆಕ್ಟಾಗಿ ಕೊಡಬೇಕಲ್ವ. ಇವಾಗ ಅದರಲ್ಲೂ ಒಂದು ಕಂತನ್ನ ಜುಲೈದು ಬಿಡುಗಡೆ ಮಾಡಿದ್ದಾರೆ, ಯಾರಿಗೂ ಕೂಡ ಹಣ ಬಂದಿಲ್ಲ, ಸ್ವಲ್ಪ ಜನಕ್ಕೆ ಬಂತು. ಇವಾಗ ಅದು ಕ್ಲಿಯರ್ ಆಗೋಯಿತು, ಅದು ಹಾಕಾಗಿದೆ. ಈಗ 23 ಕೂಡ ಇನ್ನು 3 ದಿನದಲ್ಲಿ ಬಿಡುಗಡೆ ಮಾಡಿದ್ದೀನಿ, ಇನ್ನೇನು ಜಮಾ ಆಗೋದಕ್ಕೆ ಪ್ರಾರಂಭ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾರೆ. ಬಟ್ ಬಿಡುಗಡೆ ಮಾಡಿರ್ಬೋದೇನೋ, ಆದರೆ ಯಾರಿಗೂ ಕೂಡ ಇನ್ನೂ ಬಂದಿಲ್ಲ, ಹಣ ಬಂದಿಲ್ಲ. 22 ಬಂದಿಲ್ಲ, 23 ಎಲ್ಲಿ ಬರುತ್ತೆ ಹೇಳಿ. ಬಟ್ ವೆಯ್ಟ್ ಮಾಡಿ ನೋಡೋಣ. 22 ಕೂಡ ಮೇ ಬಿ ಏನಾದರೂ ಬರುವಂಥ ಪ್ರೋಸೆಸಲ್ಲಿ ಏನಾದರೂ ಟೆಕ್ನಿಕಲ್ ಇಶ್ಯೂಸ್ ಆಗಿದೆ, ಏನಾದರೂ ಆಗಿದೆಯಾ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡಿ ನೋಡೋಣ. ಅವರು ಸ್ಪಷ್ಟನೆ ಕೊಟ್ಟಿರುವಂಥದ್ದು TV ಮಾಧ್ಯಮಗಳಲ್ಲೇ, ನ್ಯೂಸ್ ಚಾನಲ್ಗಳಲ್ಲೇ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. TV9ನಲ್ಲೇ ಆಗಲಿ, ಪಬ್ಲಿಕ್ ಟಿವಿನಲ್ಲೇ ಆಗಲಿ. ನಾನು ಆ ಲಿಂಕನ್ನು ಕೂಡ ಹಾಕಿರ್ತೀನಿ, ಬೇಕಿದ್ರೆ ನೀವು ಅಲ್ಲೊಂದು ಸರಿ ಕ್ಲಿಯರಾಗಿ ನೋಡಿ, ನಿಮಗೆ ವಿತ್ ಪ್ರೂಫು ಕೂಡ ಸಿಕ್ಬಿಡುತ್ತೆ, ಇದು ನಿಜಾನ ಮಾಹಿತಿ ಸುಳ್ಳ ಇವ್ರು ಹೇಳ್ತಾ ಇರೋದು ಅಂತ ಹೇಳ್ಬಿಟ್ಟು. 100% ಅವರೇ ನಿನ್ನೆ ಸ್ಪಷ್ಟನೆಯನ್ನು ಕೊಟ್ಟಿರುವಂಥದ್ದು. 23 ಕೂಡ ಕ್ಲಿಯರ್ ಮಾಡಿದ್ದೀನಿ, ಆಗಸ್ಟ್ ತಿಂಗಳದ್ದು ಕೂಡ ಕ್ಲಿಯರ್ ಮಾಡಿದ್ದೀನಿ. ಇನ್ನು ಸೆಪ್ಟೆಂಬರ್ 1 ತಿಂಗಳದ್ದು ಮಾತ್ರನೇ ಕೊಡಬೇಕು, ಅಷ್ಟೇನು ಯಾವುದಿಲ್ಲ ಗೃಹಲಕ್ಷ್ಮಿ ಯೋಜನಾ ಪೆಂಡಿಂಗು ಅಂತ ಅವರು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ನಿಜವಾಗ್ಲೂ ಇವರು ಈ ರೀತಿಯ ಸ್ಟೇಟ್ಮೆಂಟ್ನ ಕೊಡ್ತಾ ಇದ್ದಾರೆ, ಜನಗಳಿಗೆ ಸಿಟ್ಟು ಬರುತ್ತೋ ಬರಲ್ವಾ? ಖಂಡಿತವಾಗ್ಲೂ ಬರುತ್ತೆ ಅಲ್ವಾ. ಇಲ್ಲಿ ಜನಗಳನ್ನೇನು ದಡ್ರು ಮಾಡ್ಕೋತಾ ಇದ್ದಾರೋ ಅಥವಾ ಯಾಮಾರಿಸ್ತಾ ಇದ್ದಾರೋ, ಯಾಕೆ ಈ ರೀತಿ ಮಾಡ್ತಾ ಇದ್ದಾರೋ ಖಂಡಿತವಾಗ್ಲೂ ಗೊತ್ತಿಲ್ಲ. ಕರೆಕ್ಟಾಗಿ ಹಣನೂ ಕೂಡ ಕೊಡ್ತಾ ಇಲ್ಲ, ಅದರಲ್ಲಿ ಒಂದೊಂದು ತಿಂಗಳು ಕೊಟ್ಟಿದ್ದೀವಿ ಅಂತಾರೆ, ಕೊಟ್ಟೇ ಇರೋದಿಲ್ಲ. ಸೊ ಈ ರೀತಿ ಎಲ್ಲ ಜನಗಳಿಗೆ ಮಾಡಿದಾಗ ಅವ್ರ ಕಡೆಯವರು, ಯಾಕಂತಂದರೆ ಈ ಹಣದ ಮೇಲೆ ಎಷ್ಟೋ ಜನ ಡಿಪೆಂಡ್ ಆಗಿದ್ದಾರೆ. ಮೊದಲು ಇದು ಕೊಡೋಕ್ಕೂ ಮೊದಲು ಅವ್ರ ಜೀವನಗಳು ಹೇಗೇಗೋ ನಡೀತಾ ಇತ್ತು. ಬಟ್ ಆದರೆ ಇವಾಗ ಈ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳಾಗಿರ್ಬೋದು ಕೊಡೋಕ್ಕೆ ಸ್ಟಾರ್ಟ್ ಆದಮೇಲೆ ಜನಗಳ ಲೈಫ್ ಸ್ಟೈಲೇ ಸ್ವಲ್ಪ ಚೇಂಜ್ ಆಗಿಬಿಟ್ಟಿರುತ್ತೆ. ಯಾಕಂದರೆ ಇದ್ರ ಮೇಲೆ ತುಂಬ ಡಿಪೆಂಡ್ ಆಗಿದ್ದಾರೆ ಎಷ್ಟೋ ಜನ. ಇವಾಗ ಎಲ್ಲರೂ ಓಡಾಟ ಮಾಡಬೇಕಂತಂದರೆ ಬಸ್ ಚಾರ್ಜ್ ಇರಲ್ವ, ಫ್ರೀಯಾಗಿ ಹೋಗಿ ಬರ್ಬೋದಾ? ಸೊ ಎಷ್ಟೋ ಬಡ ಜನರಿಗೆ ನಿಜವಾಗ್ಲೂ ಹೆಲ್ಪ್ ಆಗ್ತಾಯಿದೆ. ದುಡ್ಡಿಲ್ಲದೆ ಫ್ರೀಯಾಗಿ ಹೋಗಿ ಬರೋದು ಅಂತಂದರೆ ಖುಷಿ ಆಗಲ್ವ, ಎಲ್ರಿಗೂ ಕೂಡ ಖುಷಿ ಆಗುತ್ತೆ. ಅದರಲ್ಲೂ ಮನೆಯಲ್ಲಿ ಕರೆಂಟ್ ಬಿಲ್ ಅಂತೂ ಕಟ್ಟೋ ಆಗಿರಲ್ಲ. ಹಾಗೆ ಅದೇ ಅಕ್ಕಿ ಅಂತೂ ಕೊಡ್ತಾಯಿದ್ದಾರೆ, 10 kg ಅಕ್ಕಿ ಕೊಡ್ತಾಯಿದ್ದಾರೆ. ಇಷ್ಟು ದಿನ ದುಡ್ಡು ಕೊಡ್ತಾಯಿದ್ರು, ಆ ದುಡ್ಡಲ್ಲೂ ಕೂಡ ಸಾಮಾನು ತೊಗೋತಾಯಿದ್ರು, ದುಡ್ಡು ಅಕ್ಕಿ ಎಲ್ಲ ಬರ್ತಾಯಿತ್ತು. ಇನ್ನು ಗೃಹಲಕ್ಷ್ಮಿ 2-2 ಸಾವಿರ ಅದು ಮನೆ ಖರ್ಚಿಗೆ ಕೂಡ ಆಗ್ತಾಯಿತ್ತು. ಎಷ್ಟೋ ಖುಷಿ ಆಗಿತ್ತು, ಹಾಗೆ ಎಷ್ಟೋ ಡಿಪೆಂಡ್ ಆಗಿರಲ್ವ. ಇವ್ರು ಸಡನ್ನಾಗಿ ಈ ರೀತಿ ಮನ್ಸಿಗೆ ಬಂದಾಗ ಕೊಡೋದು, ಆಮೇಲೆ ನಿಲ್ಲಿಸೋದು, ಆಮೇಲೆ ಕೊಟ್ಟಿದ್ದೀನಿ ಅನ್ನೋದು, ಈ ಥರ ಮಾಡಿದಾಗ ಖಂಡಿತವಾಗ್ಲೂ ಜನಗಳಿಗೆ ಬೇಜಾರಾಗುತ್ತೆ. ಬಟ್ ಎನಿವೇ ಏನೇ ಆಗಲಿ ಅವ್ರು 23ನ ಬಿಡುಗಡೆ ಮಾಡಿದ್ದೀನಿ ಅಂದಿದ್ದಾರಲ್ವ, ನೋಡೋಣ ಇನ್ನೊಂದು 2-3 ದಿನದಲ್ಲಿ ಬರ್ಬೋದೇನೋ. ಅದಕ್ಕೂ ಮುಂಚೆ ಇವರು ಆದಷ್ಟು ಬೇಗ 22ನೇ ಕಂತಿನ ಏನು ಹಣ ಏನಿದೆ ಅದನ್ನು ಕ್ಲಿಯರ್ ಮಾಡಿದರೆ ನಿಜವಾಗ್ಲೂ ಖುಷಿ ಆಗುತ್ತೆ. ನೋಡೋಣ, ಇನ್ನೊಂದು 2 ದಿನ ನೋಡಿ ವೆಯ್ಟ್ ಮಾಡಿ ನೋಡೋಣ, ಬರುತ್ತಾ ಇಲ್ವೋ ಖಂಡಿತವಾಗ್ಲೂ ಗೊತ್ತಾಗುತ್ತೆ. ಏನಾದರೂ ಮತ್ತೆ ಬರೋದಕ್ಕೆ ಸ್ಟಾರ್ಟ್ ಆಯ್ತು 22ನೇ ಕಂತಿನ ಹಣ ಅಂದರೆ ಖಂಡಿತವಾಗ್ಲೂ ನಾನು ಇಮಿಡಿಯೇಟಾಗಿ ವಿಡಿಯೋ ಮಾಡಿ ತಿಳಿಸ್ತೀನಿ. 22 ಮತ್ತೆ ಪ್ರಾರಂಭ ಆಗಿದೆ, ಜಮಾ ಪ್ರಾರಂಭ ಆಗಿದೆ, ನಿಮ್ಮ ಅಕೌಂಟ್ಗಳನ್ನ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಸದ್ಯಕ್ಕಂತೂ ಇನ್ನೂ ಕೂಡ ಒಂದು 70% ಅಷ್ಟು ಜನಗಳಿಗೆ 22ನೇ ಕಂತಿನ ಹಣ ಬರಬೇಕು. ಯಾರಿಗೂ ಕೂಡ ಬರ್ತಾ ಇಲ್ಲ ಇವಾಗ. ಬರೋವರೆಗೂ ಕೂಡ ವೆಯ್ಟ್ ಮಾಡಿ ನೋಡೋಣ. ಒಟ್ಟಿಗೆ ಏನಾದರೂ 22, 23ನ ಹಾಕ್ತಾರಾ ಅಂತ ಹೇಳ್ಬಿಟ್ಟು ಕೂಡ ವೆಯ್ಟ್ ಮಾಡಿ ನೋಡೋಣ, ಓಕೆನಾ? ತುಂಬ ಜನ ಕಾಯ್ತಾ ಇರ್ತಾರೆ ಬರುತ್ತಾ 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 ಅಂತ ಹೇಳ್ಬಿಟ್ಟು, ಬಟ್ ಅವ್ರು ಹಾಕೋದೇ ಇಲ್ಲ. ಅವಾಗ ತುಂಬ ಬೇಜಾರಾಗುತ್ತೆ ಇವರು ಹಾಕದೇ ಇರುವಾಗ. ಸೊ ಏನು ಮಾಡೋಕ್ಕಾಗಲ್ಲ, ಸರ್ಕಾರ ಯಾವಾಗ ಕೊಡ್ತಾರೋ ಅವಾಗ ನಾವು ತೊಗೊಳ್ಳೇಬೇಕಲ್ವಾ. ಸದ್ಯಕ್ಕಂತೂ ಯಾರಿಗೂ ಕೂಡ ಬರ್ತಾ ಇಲ್ಲ. ಬಂದರೆ ಇಮಿಡಿಯೇಟಾಗಿ ಹೇಳ್ದಂಗೆ ತಿಳಿಸ್ಕೊಡ್ತೀನಿ. 23 ಕೂಡ ದೀಪಾವಳಿ ಹಬ್ಬದಷ್ಟರಲ್ಲಿ ಹಾಕ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ದೀಪಾವಳಿ ಹಬ್ಬನೂ ಕೂಡ ಇನ್ನೇನು ಜಾಸ್ತಿ ದಿನ ಇಲ್ಲ. ಸೊ ಇನ್ನೊಂದು 4-5 ದಿನದಲ್ಲೇ ದೀಪಾವಳಿ ಹಬ್ಬನೂ ಕೂಡ ಬರುತ್ತೆ. ನೋಡೋಣ, ಅಷ್ಟರಲ್ಲಿ ಎರಡೆರಡು ಕಂತು ಕೂಡ ಹಾಕ್ತಾರಾ ಅಥವಾ ಮತ್ತೆ ಮುಂದೆ ಹಾಕೊಂಡು ಹೋಗ್ತಾರಾ ಅಂತ ಹೇಳ್ಬಿಟ್ಟು. ಇವತ್ತಿನ ಮಾಹಿತಿ ಇದಾಗಿತ್ತು. ಯಾರೆಲ್ಲ ವಿಡಿಯೋನ ನೋಡಿದ್ದೀರಾ ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.